ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Gilli ಮತ್ತು ಕಾವ್ಯ ಅವರ ಫ್ರೆಂಡ್ಶಿಪ್ ಬ್ರೇಕ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಬಿಗ್ ಬಾಸ್ ಅವರು ಇವತ್ತು ಒಂದು ಸೆಕೆಂಡ್ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಆ ಪ್ರೋಮೋ ನೋಡಿದಾಗ ಟಾಸ್ಕ್ ಓರಿಯೆಂಟೆಡ್ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಲೈಕ್ ಟಾಸ್ಕ್ ಹೇಗೆ ಆಡ್ತಿದ್ದಾರೆ, ಅದರಲ್ಲಿ ಗಿಲ್ಲಿ ಹೇಗೆ ಕ್ವಾಟ್ಲೆ ಕೊಡ್ತಿದ್ದಾನೆ ಅಂತ ಹೇಳಿ ತೋರಿಸುವಂತಹ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಬಟ್ ಆ ಟಾಸ್ಕ್ ನೋಡೋದಕ್ಕಿಂತ ಅದ್ರ ಮೇಲೆ ಗಮನ ಹೋಗೋದಕ್ಕಿಂತ ಹೆಚ್ಚಾಗಿ ನನ್ನ ಗಮನ ಯಾವ ಕಡೆ ಹೋಯ್ತು ಅಂತಂದರೆ, ಗಿಲ್ಲಿನ ಕಾವ್ಯ ಅವರು ಗಿಲ್ಲಿ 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 ಅಂತ ಕರೀತಿದ್ದಾರೆ. ಟಾಸ್ಕ್ ಆಡ್ಬೇಕಾದ್ರೆ ಗಿಲ್ಲಿ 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 ಅಂತ ಕರೀತಿದ್ದಾರೆ. ಹಾಗೆ ಆ ಪ್ರೋಮೋದಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಇಬ್ಬರು ಕೂಡ ಒಟ್ಟಿಗೆ ಕುತ್ಕೊಂಡಿರೋದನ್ನ ನಾನು ಅಬ್ಸರ್ವ್ ಮಾಡಿದೆ. ಸೊ ಇದನ್ನು ನೋಡಿದಾಗ ತುಂಬಾನೇ ಖುಷಿ ಆಯಿತು. ಯಾಕಂದ್ರೆ ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಕುತಂತ್ರಗಳನ್ನ ಮಾಡ್ತಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಬಟ್ ಇದು ಅದ್ಯಾವುದೂ ಸಹ ಇವಾಗ ವರ್ಕ್ ಆಗಿಲ್ಲ ಅನ್ನೋದು ಗೊತ್ತಾಗ್ತಿದೆ. ನಿನ್ನೆ ಎಪಿಸೋಡ್ ನೋಡಿದಾಗ ಗಿಲ್ಲಿ ಮತ್ತೆ ಕಾವ್ಯ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಕಾವ್ಯ ಒಂದಷ್ಟು ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತಿರ್ತಾರೆ. ನಿನ್ನಿಂದ ನಾನು ಅನ್ನೋ ರೀತಿ ಪೋಟ್ರೆ ಆಗ್ತಿದ್ದೀನಿ, ನನ್ಗದು ಇಷ್ಟ ಇಲ್ಲ, ಅದನ್ನ ಬಿಟ್ಬಿಡು ಅಂತ ಹೇಳಿ ಒಂದಷ್ಟು ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತಿರ್ತಾರೆ. ಆ್ಯಂಡ್ ಆ ಕಡೆ ಗಿಲ್ಲಿಯವರು ಕೂಡ ಬೇಜಾರು ಮಾಡ್ಕೊಂಡು ಸರಿ ಬಿಡು, ಆಯ್ತು ಬಿಡು, ಇನ್ಮೇಲೆ ಮಾತೇ ಆಡಲ್ಲ ಅಂತ ಹೇಳಿ ಗಿಲ್ಲಿಯವರು ಕೂಡ ಆ ರೀತಿ ರೆಸ್ಪಾನ್ಸ್ ಮಾಡ್ತಿರ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ಇನ್ನು ಮುಂದೆ ಗಿಲ್ಲಿನ ಕಾವ್ಯನ ಒಟ್ಟಿಗೆ ನೋಡೋಕ್ಕಾಗಲ್ವೇನೋ, ಇವರಿಬ್ರು ಮೊದಲ ಥರ ಮಾತಾಡಿಕೊಂಡು ಒಬ್ಬ ಒಬ್ರನ್ನೊಬ್ರು ರೇಗಿಸ್ಕೊಂಡು ಮೊದಲ ಥರ ಒಟ್ಟಿಗೆ ಕ್ಲೋಸ್ ಆಗಿ ಇರಲ್ವೇನೋ ಅನ್ನೋ ರೀತಿ ಅನ್ನಿಸ್ತಿತ್ತು. ಬಟ್ ಇವಾಗ ಆ ಪ್ರೋಮೋ ನೋಡಿದ್ಮೇಲೆ ಸ್ವಲ್ಪ ತೃಪ್ತಿ ಆಯಿತು ಅಂತಲೇ ಹೇಳ್ಬೋದು. ಇಬ್ಬರು ಕೂಡ ಒಟ್ಟಿಗೆ ಚೆನ್ನಾಗಿ ಮಾತಾಡ್ಕೊಂಡು ಆಟ ಆಡ್ಕೊಂಡು ಇದ್ದಾರೆ ಅಂತ ಅನ್ನಿಸ್ತಿದೆ ಪ್ರೋಮೋ ನೋಡ್ತಿದ್ರೆ. ಎಪಿಸೋಡ್ ನೋಡಿದಾಗ ಜಸ್ಟ್ ಕುತ್ಕೊಂಡಿದ್ದಾರಾ ಇಲ್ಲ ಅಥವಾ ಮಾತೇ ಆಡ್ತಿಲ್ವಾ ಅನ್ನೋದು ಗೊತ್ತಾಗುತ್ತೆ. ಬಟ್ ಪ್ರೋಮೋ ನೋಡಿ ಅಂತೂ ನಂಗಂತೂ ನಿಜವಾಗ್ಲೂ ಖುಷಿ ಆಯಿತು. ಕಾವ್ಯ ಅವರು ಗಿಲ್ಲಿನ ಗಿಲ್ಲಿ ಗಿಲ್ಲಿ ಅಂತ ಕರ್ದಿರೋದು ನೋಡಿ ಮತ್ತು ಗಿಲ್ಲಿ ಅವ್ರ ಪಕ್ಕ ಕಾವ್ಯ ಅವ್ರು ಕೂತಿರೋದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಪ್ರೋಮೋದಲ್ಲಿ ಏನೇನಿದೆ ಅಂತ ನೋಡೋದಾದರೆ, ಎಸ್, ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ, ನಾಮಿನೇಟೆಡ್ ಟೀಮ್ಗೂ ಕೊಟ್ಟಿದ್ದಾರೆ, ಹಾಗೆ ಸೇಫ್ ಆಗಿರುವಂತಹ ಒಂದು ಟೀಮ್ಗೂ ಸಹ ಒಂದು ಬ್ಯಾಲೆನ್ಸಿಂಗ್ ಟಾಸ್ಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎರಡು ಟೀಮ್ಗಳಿಗೂ ಸಹ ಬ್ಯಾಲೆನ್ಸಿಂಗ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಇನ್ನೊಂದು ಏನು ಅಬ್ಸರ್ವ್ ಮಾಡಿದೆ ಅಂತಂದರೆ, ಕಾಕ್ರೋಚ್ ಅವರು ಬಂದು ಸೇಫ್ ಆಗಿರುವಂತಹ ಕಂಟೆಸ್ಟೆಂಟ್ಗಳ ಜೊತೆ ಸೇರ್ಕೊಂಡಿದ್ದಾರೆ. ಅಂದರೆ ನಿನ್ನೆ ನಾಮಿನೇಟೆಡ್ ಟೀಮ್ ಜೊತೆ ಇದ್ದಂತಹ ಕಾಕ್ರೋಚ್ ಅವರು ಬಂದು ಸೇಫ್ ಆಗಿರುವಂತಹ ಟೀಮ್ ಜೊತೆ ಇವಾಗ ಸೇರ್ಕೊಂಡಿದ್ದಾರೆ. ಈ ಕಾಕ್ರೋಚ್ ಅವರು ಸೇಫ್ ಆಗಬೇಕು ಅಂತ ಹೇಳಿ ರಕ್ಷಿತಾ ಅವರು ತುಂಬಾನೇ ವಾದ ಮಾಡ್ತಿದ್ರು. ಬೆಳಗ್ಗೆ ಬಿಟ್ಟಿರುವಂತಹ ಪ್ರೋಮೋ ನೋಡಿದಾಗ ಆ ಒಂದು ಟೀಮಲ್ಲಿರುವಂತಹ ಎಷ್ಟೋ ಜನ ಕಂಟೆಸ್ಟೆಂಟ್ಗಳು ರಾಶಿಕಾ ಸೇವ್ ಆಗಬೇಕು, ರಾಶಿಕಾ ಎಫರ್ಟ್ಸ್ ಹಾಕಿದ್ದಾಳೆ ಅಂತ ಹೇಳಿ ರಾಶಿಕನ ಸೇವ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ಬಟ್ ರಕ್ಷಿತಾ ಅವರು ಸುದಿ ಅವ್ರು ಸೇವ್ ಆಗಬೇಕು ಅಂತ ಹೇಳ್ತಿದ್ರು. ಸೊ ಸುದಿ ಅವರೇ ಫೈನಲ್ ಆಗಿ ಸೇವ್ ಆಗಿದ್ದಾರೆ. ಸೇವ್ ಆಗಿ ಈ ಕಡೆ ಇನ್ನೊಂದು ಟೀಮ್ಗೆ ಬಂದು ಜಾಯಿನ್ ಆಗಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಅಲ್ಲಿ ರಾಶಿಕಾ ತುಂಬಾನೇ ಕಿರ್ಚಾಡ್ತಿದ್ಲು ಬೆಳಗ್ಗೆ ಪ್ರೋಮೋ ನೋಡಿದಾಗ, ಈ ನಿನ್ನೊಬ್ಬಳ ಡೆಸಿಷನಿಂದ ನನ್ನ ಒಂದು ಇದು ಹಾಳಾಗಕ್ಕೆ ನಾನು ಬಿಡೋದೇ ಇಲ್ಲ, ನೋಡೇ ಬಿಡೋಣ, ನನಗೆ ಪದೇ ಪದೇ ಈ ರೀತಿ ಆಗ್ತಿದೆ ಅಂತ ಹೇಳಿ ರಾಶಿಕಾ ತುಂಬಾ ಕಿರ್ಚಾಡ್ತಿದ್ಲು. ಬಟ್ ರಕ್ಷಿತಾ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ಲು ಅಂತ ಅನ್ಸುತ್ತೆ. ಸೊ ಅದಾದಮೇಲೆ ಟೀಮ್ ಅವರೆಲ್ಲನೂ ಟೀಮ್ ಅವ್ರು ಎಲ್ಲರೂ ಸಹ ಡಿಸೈಡ್ ಮಾಡಿ ಲೈಕ್ ಇದೇ ರೀತಿ ಕಿರ್ಚಾಡ್ಕೊಂಡು ಹೋಗ್ತಿದ್ರೆ ಸ್ಟೂಡೆಂಟ್ ಆಫ್ the year ಅಂತ ಹೇಳಿ ರಾಶಿಕಾಗೆ ಹೇಗೆ ಮಿಸ್ ಆಯಿತೋ, ಸೊ ಇದನ್ನು ಕೂಡ ಮಿಸ್ ಆಗುವಂತಹ ಚಾನ್ಸಸ್ ಇರುತ್ತೆ ಅಂತ ಹೇಳಿನೋ ಏನೋ ಒಟ್ನಲ್ಲಿ ಏನೋ ಒಂದು ಡಿಸ್ಕಸನ್ನು ಮಾಡಿಕೊಂಡು ಕಾಕ್ರೋಚ್ ಸುಧಿಯವ್ರನ್ನ ಸೆಲೆಕ್ಟ್ ಮಾಡಿ ಸೇವ್ ಮಾಡಿ ಆಪೋಸಿಟ್ ಟೀಮ್ಗೆ ಕಳಿಸಿದ್ದಾರೆ. ಆ್ಯಂಡ್ ಆ ಕಡೆಯಿಂದ ಅಭಿನ್ ಕರ್ಕೊಂಡಿದ್ದಾರೋ ಅಥವಾ ರಘು ಅವ್ರನ್ನ ಕರ್ಕೊಂಡಿದ್ದಾರೋ ಗೊತ್ತಿಲ್ಲ, ಧನುಷ್ ಅವ್ರು ಬೇಡ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ರು ನೆನ್ನೆನೆ. ಸೊ ಅಭಿನಾಗ್ಲಿ ಅಥವಾ ರಘುನಾಗ್ಲಿ ಕರ್ಕೊಂಡಿರುವಂಥ ಚಾನ್ಸಸ್ ತುಂಬಾನೇ ಇದೆ. ಆ್ಯಂಡ್ ಇನ್ನು ಟಾಸ್ಕ್ ಬಗ್ಗೆ ಮಾತಾಡೋದಾದರೆ ಗಿಲ್ಲಿ ಅವರು ಸೀರಿಯಸ್ ಆಗಿ ಟಾಸ್ಕ್ ಆಡ್ತಿದ್ದಾರಾ ಇಲ್ಲ ಅನ್ನೋದೇ ಡೌಟ್ ಆಗಿದೆ. ಬಟ್ ಒಂದು ಪಾಯಿಂಟನ್ನು ಹೇಳ್ತಾರೆ, ನಿನ್ನೆ ಯಾರ್ಯಾರು ಆಟ ಆಡಿದ್ರು ಅವರೆಲ್ಲ ಸೈಡು ಕೂತ್ಕೊಂಬಿಡಿ, ನಮ್ಗೆ ಆಟ ಆಡೋಕೆ ಬಿಡಿ ಅಂತ ಹೇಳಿದ್ದಾರೆ. ಇದೊಂದು ಒಳ್ಳೆ ಸ್ಟ್ಯಾಂಡ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿ ಹೋಗಿ ನಾವು ಆಡ್ತೀವಿ ಅಂತ ಹೇಳಿ ಮುಂದೆ ನಿಂತ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಯಾರು ಕೂಡ ಆಟನ ಆಡೋದಕ್ಕೆ ಚಾನ್ಸನ್ನು ಕೊಡೋದಿಲ್ಲ. ಅಂಥದ್ರಲ್ಲಿ ಗಿಲ್ಲಿ ಅವರು ನಾನು ಟಾಸ್ಕ್ ಮಾಡ್ತೀನಿ, ನನಗೆ ಬಿಟ್ಬಿಡಿ ಅಂತ ಹೇಳಿ ಕೇಳಿದ್ದಾರೆ. ಆ್ಯಂಡ್ ಬ್ಯಾಲೆನ್ಸಿಂಗ್ ಟಾಸ್ಕ್ ಅಂತ ಗೊತ್ತಿದೆ, ಗೊತ್ತಿದ್ರೂ ಸಹ ನಾನು ಆಡ್ತೀನಿ ಅಂತ ಹೇಳಿ ಅವರಾಗ ಅವರೇ ಹೋಗ್ಬಿಟ್ಟು ಇದು ತುಂಬಾ ತೂಕ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಟಾಸ್ಕ್ ಆಡಬೇಕಾದ್ರೆ. ಸೊ ಟಾಸ್ಕ್ ಆಡ್ಬೇಕಾದ್ರೆ ಗಿಲ್ಲಿ ಅವರು ಸ್ವಲ್ಪ ಸೀರಿಯಸ್ನೆಸ್ನ ತೋರಿಸ್ಬೇಕಾಗುತ್ತೆ. ಯಾಕಂದರೆ ಎಲ್ಲ ಟೈಮಲ್ಲೂ ಕಾಮಿಡಿ ಕಾಮಿಡಿ ಅನ್ನೋದು ವರ್ಕಾಗಲ್ಲ. Of course out of the task Gilli ಮಾಡ್ತಿರುವಂತಹ comedy ನಮ್ಮೆಲ್ಲರಿಗೂ ಸಹ ತುಂಬಾ ಇಷ್ಟ ಆಗ್ತಿದೆ. ಗಿಲ್ಲಿ ಇಲ್ಲ ಅಂದರೆ ಬಿಗ್ ಬಾಸ್ ಇಲ್ಲ, ಬಿಗ್ ಬಾಸ್ ಇಲ್ಲ ಅಂದರೆ ಗಿಲ್ಲಿ ಇಲ್ಲ ಅನ್ನೋ ರೀತಿ ಆಗೋಗಿದೆ ಈ ಸೀಸನ್ನು. ಅಫ್ಕೋರ್ಸ್ ಇಷ್ಟ ಆಗ್ತಿದೆ, ಬಟ್ ಟಾಸ್ಕಲ್ಲೂ ಸಹ ಅದೇ ರೀತಿ ಎಫರ್ಟ್ಸ್ ಹಾಕಿ ಸ್ವಲ್ಪ ಸೀರಿಯಸ್ಸಿಂದ ಆಡಿದ್ರು ಅಂತಂದರೆ ಗಿಲ್ಲಿ ಅವರು ಈ ಸೀಸನಲ್ಲಿ ವಿನ್ ಆಗೋದು ಡೌಟೇ ಇಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಕಂಟೆಸ್ಟೆಂಟ್ಗಳಿಗೂ ಸಹ ತುಂಬ ಇಷ್ಟ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಎಷ್ಟೊಂದು ಜನಕ್ಕೆ ಭಯ ಇದೆ ಇವಾಗ, ಏನಂತ ಅಂತಂದರೆ ಗಿಲ್ಲಿ ಯಾವ ಟೀಮಲ್ಲಿ ಇರ್ತಾನೋ ಆ ಟೀಮ್ನ ಖಂಡಿತವಾಗ್ಲೂ ಅವ್ನು ಸೋಲ್ಸೇ ಸೋಲಿಸ್ತಾನೆ ಅನ್ನುವಂಥ ಒಂದು ಭಯ ಉಟ್ಕೊಂಡಿದೆ ಎಲ್ಲ ಕಂಟೆಸ್ಟೆಂಟ್ಗಳಲ್ಲೂ ಸಹ. ನಾಳೆ ಯಾವುದಾದ್ರು ಒಂದು ಟಾಸ್ಕ್ ಅಂತ ಬಂತು ಅಂತಂದರೆ ಅದರಲ್ಲಿ ಗ್ರೂಪ್ ಮಾಡಬೇಕು ಅಂತ ಬಂದರೆ ಗಿಲ್ಲಿ ಅವ್ರನ್ನ ಆ ಗ್ರೂಪ್ಗೆ ಸೇರಿಸ್ಕೊಳ್ಳೋಕ್ಕೂ ಸಹ ಭಯ ಬೀಳ್ತಿರ್ತಾರೆ, ಆ ರೀತಿ ಆಗೋಗಿದೆ. ಸೊ ಗಿಲ್ಲಿ ಅವರು ಸ್ವಲ್ಪ ಸೀರಿಯಸ್ ಆಗಿ ಎಫರ್ಟ್ಸನ್ನು ಹಾಕಿ ಟಾಸ್ಕನ್ನು ಆಡಿ ಟಾಸ್ಕ್ಗಳನ್ನು ವಿನ್ ಮಾಡಿಕೊಟ್ರು ಅಂತಂದರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಗೆ ಬೇಕಾಗಿರುವಂತಹ ಒಂದು ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು ಗಿಲ್ಲಿಯವರು. ಸೊ ವೈಯಕ್ತಿಕ ವಿಚಾರ ಅಂತ ಬಂದರೆ, ವ್ಯಕ್ತಿತ್ವ ಅಂತ ಬಂದರೆ ತುಂಬಾ ಟಾಪಲ್ಲಿದ್ದಾರೆ ಗಿಲ್ಲಿಯವರು. ಸೊ ಅದರಲ್ಲಿ ಎಲ್ಲರೂ ಅವ್ರನ್ನ ಇಷ್ಟಪಟ್ಟಿದ್ದಾಗಿದೆ. ಅದೇ ಟಾಸ್ಕ್ ಒಂದು ಸ್ವಲ್ಪ ಸೀರಿಯಸ್ನೆಸ್ ಆಗಿ ಆಡಿದ್ರೆ ಅವ್ರನ್ನ ಜನಗಳು ಇನ್ನೂ ಎಲ್ಲೋ ಇಡ್ತಾರೆ ಅಂತ ಹೇಳ್ಬೋದು. ಗಿಲ್ಲಿ ಅವರು ಈ ಸತಿ ಕಪ್ಪೆತ್ಕೊಂಡು ಹೋಗೋದಂತೂ ಗ್ಯಾರಂಟಿ. ಸೊ ನಿಮಗೆ ಯಾರಿಗೆಲ್ಲ ಅನ್ಸುತ್ತೆ ಫ್ರೆಂಡ್ಸ್ ಈ ಒಂದು ಸೀಸನಲ್ಲಿ ಗಿಲ್ಲಿನೇ ವಿನ್ ಆಗೋದು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಆ ಪ್ರೋಮೋ ನೋಡಿದಾಗ ಕಾವ್ಯ ಮತ್ತು ಗಿಲ್ಲಿ ಒಂದಾಗಿರೋದನ್ನ ನೋಡಿ ಯಾರಿಗೆಲ್ಲ ಖುಷಿ ಆಯಿತು ಹೇಳಿ.
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೂ ಖುಷಿಯಾಗಿತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಆ್ಯಂಡ್ ಇನ್ನೊಂದು ಪಾಯಿಂಟನ್ನು ಹೇಳ್ತಾರೆ ಗಿಲ್ಲಿ ಅವರು, ಹೋ ಎಷ್ಟೋ ಜನ ಹೇಳ್ತಿದ್ರು ಲೈಕ್ ನಾನು ಎಲ್ಲಿರ್ತೀನೋ ಅಲ್ಲಿ ಸೋಲ್ ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳ್ತಿದ್ರು, ಆ ಟೀಮ್ ಗೆಲ್ಲಲ್ಲ ಅಂತ ಹೇಳ್ತಿದ್ರು. ಇವಾಗ ಇದನ್ನೆಲ್ಲ ನೋಡ್ತಿದ್ರೆ ನಾವು ಸೋತೋದಿರೋದು ನೋಡ್ತಿದ್ರೆ ಓ ನನ್ನಲ್ಲೇ ಏನೋ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಗಿಲ್ಲಿ ಅವರು ಅವ್ರ ಕಾಲನ್ನು ಅವರೇ ಹೇಳ್ ಹೇಳ್ಕೊತಿದ್ದಾರೆ. ಇದೆಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಬಟ್ ಟಾಸ್ಕ್ ಅಂತ ಬಂದಾಗ ಬೇರೆ ಕಂಟೆಸ್ಟೆಂಟ್ಗಳಿಗೂ ಸಹ ಅವರ ಒಂದು ಟೀಮಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೂ ಸಹ ತುಂಬಾ ಎಫೆಕ್ಟ್ ಎಫೆಕ್ಟ್ ಆಗುತ್ತೆ ಅಲ್ವಾ. ಲೈಕ್ ತುಂಬ ಎಫರ್ಟ್ಸ್ ಹಾಕಿ ಆಟನ ಆಡಿರ್ತಾರೆ. ಅದು ಬೇರೆ ನಾಮಿನೇಷನ್ ಆಗುವಂತಹ ಟಾಸ್ಕ್ಗಳು ಬೇರೆ ಕೊಟ್ಟಿದ್ದಾರೆ. ನಾಮಿನೇಷನಿಂದ ಸೇವ್ ಆಗಬೇಕು ಅಂತ ಹೇಳಿ ಸಾಕಷ್ಟು ಜನ ತುಂಬ ಎಫರ್ಟ್ಸ್ ಹಾಕ್ತಿರ್ತಾರೆ. ಸೊ ಅವರ ಎಫರ್ಟ್ಸ್ಗೆಲ್ಲ ಬೆಲೆನೇ ಇಲ್ಲ ಅನ್ನೋ ರೀತಿ ಆಗೋಗ್ಬಿಡುತ್ತೆ ಗಿಲ್ಲಿ ಈ ರೀತಿ ಸೀರಿಯಸ್ನೆಸ್ಸನ್ನು ತೋರಿಸ್ದೆ ಆಟನ ಆಡ್ತಿದ್ರೆ. ಸೊ ಗಿಲ್ಲಿ ಟಾಸ್ಕಲ್ಲಿ ಸ್ವಲ್ಪ ಸೀರಿಯಸ್ನೆಸ್ಸನ್ನು ತೋರಿಸ್ಬೇಕು, ತೋರಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಈ ಒಂದು ಪ್ರೋಮೋಗೆ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಸಹ ಹಾಕಿದ್ದಾರೆ. ಆ ಪ್ರೋಮೋ ನೋಡಿದಾಗ ಗಿಲ್ಲಿಯಿಂದನೇ ಟಾಸ್ಕ್ ಸೋತಿದ್ದಾರೆ ಅನ್ನೋ ರೀತಿ ಆಗ್ತಿತ್ತು. ಆ್ಯಂಡ್ ಅದರಲ್ಲಿ ಕಮೆಂಟ್ಸ್ ಹಾಕಿರೋರು ಒಂದಷ್ಟು ಜನ ಏನು ಹೇಳ್ತಿದ್ದಾರೆ ಅಂತಂದರೆ, ಈ ಟಾಸ್ಕ್ನ ನಾವು ಲೈವಲ್ಲಿ ನೋಡಿದ್ದೀವಿ, ಲೈವಲ್ಲಿ ನೋಡಿದಾಗ ಗಿಲ್ಲಿ ಅವ್ರದ್ದು ಏನೂ ತಪ್ಪಿಲ್ಲ, ಲೈಕ್ ಗಿಲ್ಲಿ ತುಂಬ ಚೆನ್ನಾಗಿ ಆಟನ ಆಡಿದ್ರು, ಬೇರೆ ಅವರ ಟೀಮಲ್ಲಿ ಇದ್ದಂತಹ ಬೇರೆ ಕಂಟೆಸ್ಟೆಂಟ್ಗಳಿಗಿಂತ ಗಿಲ್ಲಿ ಅವರು ತುಂಬ ಚೆನ್ನಾಗಿ ಬ್ಯಾಲೆನ್ಸನ್ನು ಮಾಡಿದ್ದಾರೆ. ಪ್ರೋಮೋ ಮಾತ್ರ ಈ ರೀತಿ ತೋರಿಸಿದ್ದಾರೆ ಅಷ್ಟೇ. ಲೈಕ್ ಅವ್ರು ಏನೇನು ಕ್ವಾಟ್ಲೆನ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟಿಂಗಲ್ಲಿ ಅದನ್ನು ಮಾತ್ರ ಹಾಕ್ಬಿಟ್ಟು ಈ ರೀತಿ ತೋರಿಸಿದ್ದಾರೆ ಅಷ್ಟೇ. ಬಟ್ ಗಿಲ್ಲಿಯಿಂದನೇ ಗೇಮ್ ಸೋತಿದ್ದಾರೆ ಅನ್ನೋ ರೀತಿ ಏನಿಲ್ಲ, ಗಿಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕಿದ್ದಾರೆ. ಸೊ ನೋಡೋಣ, ಇವತ್ತಿನ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗೋದು ಗಿಲ್ಲಿ ನಿಜವಾಗ್ಲೂ ಚೆನ್ನಾಗಿ ಆಟ ಆಡಿದಾರ ಇಲ್ಲ ಅಲ್ಲೂ ಕೂಡ ಕಾಮಿಡಿ ಮಾಡೋಕ್ಕೋಗಿ ಒಂದು ಸ್ವಲ್ಪ ಎಡವಟ್ಟುಗಳು ಏನಾದರೂ ಸಹ ಮಾಡಿದಾರ ಅಂತ. ಯಾಕಂದರೆ ಮಾಳು ಅವರು ಅಲ್ಲಿ ಹೇಳ್ತಿದ್ದಾರೆ ನಿನ್ನಿಂದನೇ ಆ ಟೀಮ್ ಸೋತಿದ್ದು ಅಂತ ಕ್ಯಾಪ್ಟನ್ ಮಾಳು ಅವರೇ ಹೇಳ್ತಿದ್ದಾರೆ. ಸೊ ಇದನ್ನು ನೋಡಿದಾಗ ಗಿಲ್ಲಿ ಅವರು ಒಂದಷ್ಟು ಎಡವಟ್ಟುಗಳನ್ನ ಮಾಡಿದ್ದಾರೆ, ಅವರ ಒಂದು ಕಾಮಿಡಿ ಸೆನ್ಸಿಂದ ಒಂದಷ್ಟು ಎಡವಟ್ಟುಗಳನ್ನ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ. ಬಟ್ ಕಮೆಂಟ್ ಸೆಕ್ಷನಲ್ಲಿ ಒಂದಷ್ಟು ಜನ ಈ ರೀತಿ ಕಮೆಂಟ್ಸ್ಗಳನ್ನು ಹಾಕಿದ್ದಾರೆ. ಸೊ ಯಾವತ್ತು ನಂಬಬೇಕು ಯಾವತ್ತು ಬಿಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಅಂದರೆ ಇವತ್ತಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ ಕಾದು ನೋಡಿ ಗಿಲ್ಲಿಯವರು ಎಡವಟ್ಟು ಮಾಡಿದ್ದಾರೆ ಇಲ್ವಾ ಅಂತ ತಿಳ್ಕೊಳ್ಳೋಣ. ಬಟ್ ನನ್ನ ಪ್ರಕಾರ ಗಿಲ್ಲಿಯವರು ಟಾಸ್ಕಲ್ಲಿ ಇನ್ನೊಂಚೂರು ಸೀರಿಯಸ್ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಒಟ್ನಲ್ಲಿ ಕಾವ್ಯ ಗಿಲ್ಲಿ ಮಾತಾಡ್ಕೊಂಡು ಇರೋದನ್ನ ನೋಡೋದಕ್ಕೆ ಖುಷಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವರಿಬ್ಬರು ಒಂದಾಗಿದ್ದು ಯಾರಿಗೆಲ್ಲ ಖುಷಿ ಆಯಿತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋನ ನೋಡಿದ್ದೀರಾ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you, take care, bye bye.